Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹಿಂದಿನ ದಿನ ಫುಲ್ ಮಳೆ ಬಿತ್ತು ನಮ್ಮ ಕಡೆ ಎಲ್ಲ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ವಾತಾವರಣ ಹೆಂಗೆ ಕಾಣಿಸ್ತಾ ಇದೆ ಅಂತ ಒಂಥರ ಥಂಡಿ ಗಾಳಿ ಥರ ಬೀಸ್ತಾ ಇತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಬೆಳಿಗ್ಗೆನೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಸೊಪ್ಪೆಲ್ಲ ತೊಳೆದಿಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ತೆಗೆದಿಟ್ಕೊಂಡೆ.
ಟೊಮೊಟೊ.
ಅದಾದಮೇಲೆ ಸೊಪ್ಪೆಲ್ಲ ಬೇಯಿಸಿಡ್ತಾಯಿದ್ದೆ.
ಟೊಮೊಟೊ, ಈರುಳ್ಳಿ,
ಈತಿಗೆ ಜ್ವರ ಬಂದುಬಿಟ್ಟಿದೆ. ಅದಕ್ಕೆ ಅಡುಗೆ ಮಾಡಬೇಕಾದ್ರೆ ಬಂದಿಲ್ಲಿ ಎಲ್ಲೆಲ್ಲ ತೋರಿಸ್ತಾ ಇದ್ದ, ಏನಿದು ಏನಿದು ಅಂತ ಕೇಳ್ತಾ ಇದ್ದ.
ಹೋಮ್ವರ್ಕ್ ಓದ್ತಾ ಟೊಮೆಟೊ.
ಅವನ ಜೊತೆ ಹಾಗೆ ಮಾತಾಡ್ಕೊತ ಅವ್ನು ನಿಂತ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ಇವತ್ತು. ಮಕ್ಕಳು ಜ್ವರ ಬಂದರೆ, ಏನಾದರೂ ಹುಷಾರಿಲ್ಲದೆ ಆದರೆ ಅವ್ರು ನಿಂತ್ಕೊಂಡೇ ಇರಬೇಕು, ಎಲ್ಲ ಕೆಲಸ ಅವ್ರನ್ನ ಹಿಡ್ಕೊಂಡೇ ಮಾಡಬೇಕು.
ಟೊಮೊಟೊ,
ನಮ್ಮ ಮನೇಲೂ ಹಾಗೇ, ನನ್ನ ಮಗನಿಗಂತೂ ಹುಷಾರಿಲ್ಲದೆ ಆದರೆ ಕೈ ಬಿಡಲ್ಲ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ.
ಅದು ಟೊಮೆಟೊ,
ಅದಕ್ಕೆ ಇವತ್ತು ಬೆಳಗ್ಗೆನೇ ಸಾಂಬಾರು ಮಾಡ್ಕೊಂಬಿಡೋಣ ಅಂತೇಳಿ ಮಧ್ಯಾಹ್ನಕ್ಕೆ ಮತ್ತೆ ಅಂದರೆ ಕೈ ಬಿಡಲ್ಲ ಅವನು.
ಮೆಣಸಿನ್ಕಾಯಿ.
ಈಗಲೇ ಸಾಂಬಾರು ಮಾಡಿಟ್ಕೊಂಡ್ರೆ ಮಧ್ಯಾಹ್ನಕ್ಕೆ ರೈಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ಈಗಲೇ ಸಾಂಬಾರು ಮಾಡ್ಕೊತಾ ಇದ್ದೀನಿ ಬೆಳಿಗ್ಗೆನೇ.
ಹ್ಞೂ ಹ್ಞೂ.
ನಾನು ಯಾವ ಥರ ಸೊಪ್ಪು ಸಾಂಬಾರು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊಪ್ಪೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಬೇಯಿಸಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 5-6, ಮತ್ತು ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಉಂಡೆ ಉಂಡೆ ಹಾಗೇ ಹಾಕಿದ್ದೀನಿ. ಆಮೇಲೆ ಬೆಂದಾದ್ಮೇಲೆ ಬೇಕಾದ್ರೆ ಬಿಡಿಸ್ಬಿಟ್ಟು ಹಾಕೊಬೋದು ಅಂತ ಇದನ್ನೆಲ್ಲ ಹಾಕಿ ನೋಡಿ ಬೇಯಕ್ಕಿಟ್ಟಿದ್ದೆ. ಸೊಪ್ಪು ಆಗಲೇ ಫುಲ್ ಕಾಣಿಸ್ತೈತಲ್ಲ ನೋಡಿ, ಇವಾಗ ಬೆಂದಾದಮೇಲೆ ಅರ್ಧ ಕಾಣಿಸ್ತಾ ಇದೆ ಸೊಪ್ಪು. ಎಲ್ಲ ಬೆಂದು ನೋಡಿ ಈ ಥರ ಸೊಪ್ಪೆಲ್ಲ ಬೆಂದಿದೆ. ಅದನ್ನು ತಟ್ಟೆಗೆ ತೆಗೆದಿಟ್ಕೊತೀನಿ. ನೋಡಿ, ಈ ಥರ ಒಂದು ಅಗಲವಾದ ತಟ್ಟೆ ಇಟ್ಕೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಬಿಸಿ ಇದೆಯಲ್ಲ ಸೊಪ್ಪು, ಅದನ್ನೆಲ್ಲ ಚೆನ್ನಾಗಿ ಆರಲಿ ಅಂತ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಗುತ್ತೆ ಅಂಥೇಳಿ ಒಂದು ತಟ್ಟೆಗೆ ಹಾಕಿಟ್ಕೊಂಡೆ ಎಲ್ಲನೂ. ಅದಾದಮೇಲೆ ಸೊಪ್ಪು ಬೇಯಿಸಿಟ್ಕೊಂಡಿದ್ದೆಲ್ಲ ನೀರಿತ್ತಲ್ಲ, ಅದಕ್ಕೆ ಬೇಳೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ತೊಗರಿಬೇಳೆ ಮತ್ತು ಹೆಸ್ರು ಕಾಳು ಬೇಯಕ್ಕಿಟ್ಬಿಟ್ಟು ಈ ಕಡೆ ಸಾಂಬಾರಿಗೆ ಅಂತೇಳಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಅದ್ರ ಜೊತೆಗೆ ನೋಡಿ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಆಗಲೇ ಬೆಳ್ಳುಳ್ಳಿ ಉಂಡೆ ಹಂಗೆ ಹಾಗೆ ಹಾಕಿದ್ನಲ್ಲ, ಅದನ್ನು ನೋಡಿ ಈ ಥರ ಎಸ್ಲೆಲ್ಲ ಬಿಡಿಸ್ಕೊಂಡು ಹಾಕ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನೋಡಿ ಥರ ರುಬ್ಕೊಂಡಾದ್ಮೇಲೆ ಅದಕ್ಕೆ ಈಗ ಸೊಪ್ಪೆಲ್ಲ ಆರಿದೆಯಲ್ಲ, ಆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಸೊಪ್ಪೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಾಯಿತು. ಅದನ್ನು ಎತ್ತಿ ಸೈಡ್ಗೆ ಎತ್ತಿಟ್ಟೆ. ಅದಾದಮೇಲೆ ನೋಡಿ ಈ ಕಡೆ ಬೇಳೆ ಬೇಯಕ್ಕಿಟ್ಟಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಆಗಲೇ ರುಬ್ಬಿಟ್ಟಿದ್ನಲ್ಲ ಸೊಪ್ಪಿಗೆ ಎಲ್ಲನೂ, ಅದನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಚೆನ್ನಾಗಿ ಒಂದು ಎರಡು ಕುದಿ ಬಂದಮೇಲೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ಆಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸಾಂಬಾರಿಗೆ ಉಪ್ಪು ಹಾಕಿರಲಿಲ್ಲ ಆಗಲೇ, ಇವಾಗ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಸಾಂಬಾರು ಒಂದೆರಡು ಕುದಿ ಬಂದಾದಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಇದಿಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಸಾಂಬಾರು ರೆಡಿನೇ ಆಗೋಯಿತು.
ನೋಡಿ, ಈ ಥರ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ನಾನು ಬೆಳಗ್ಗೆನೇ ಇವತ್ತು ಮುದ್ದೆನೂ ಮಾಡ್ಕೊಂಬಿಟ್ಟಿದ್ದೆ. ಇವತ್ತು ಬೆಳಗ್ಗೆ ಮುದ್ದೆ ಮಾಡಿದ ಕಾರಣ ಏನು ಅಂದರೆ, ನನ್ನ ಮಗ ಹುಷಾರಿಲ್ಲದೆ ಇರುವಾಗ ರೈಸ್ ಎಲ್ಲ ತಿನ್ನಲ್ಲ, ಒಂದು ಸ್ವಲ್ಪ ಮುದ್ದೆ ಆದರೆ ಒಂದು ಸ್ವಲ್ಪ ತಿನ್ಕೊತಾನೆ. ಅದಕ್ಕೆ ಬೆಳಗ್ಗೆನೇ ಮುದ್ದೆ ಮಾಡಿದ್ದೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಕುಡಿತಾ ನೋಡಿ ಅವನು ಈ ಥರ ಆಟ ಆಡ್ತಾಯಿದ್ದಾನೆ ಅಂತ. ಸ್ವಲ್ಪ ಹುಳಿ ಹುಳಿ ಇತ್ತು, ಸಕ್ಕರೆ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಆಟ ಆಡ್ತಾ ಇದ್ದಾನೆ. ಹೆಂಗಿದೆ ಅಂತ ತೋರಿಸ್ತಾ ಇದ್ದಾನೆ ಅವನ ಅಪ್ಪಂಗೆ.
ಏಯ್, ಉಗಿ ಬೀಜ. ಚೆನ್ನಾಗಿಲ್ಲ. ದಾ. ಬೇಡ.
ಇವಾಗ ಒಂದು ಸ್ವಲ್ಪ ಜ್ವರ ಕಡಿಮೆ ಆಗಿದೆ. ಜ್ಯೂಸ್ ಕುಡ್ಕೊತ ಆಟ ಆಡ್ತಾ ಇದ್ದ. ಬೆಳಗ್ಗೆಯಿಂದ ಒಂಥರ ಅಪ್ಸೆಟ್ಟಾಗಿ ಮುಖ ಎಲ್ಲ ಸಪ್ಪಗೆ ಇಟ್ಕೊಂಡಿದ್ದ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಆಟ ಆಡ್ತಾ ಇದ್ದ. ಜ್ಯೂಸ್ ಕುಡ್ಕೊಂಡು ಯಾವ ಥರ ಇದೆ ಜ್ಯೂಸು ಅಂತ ಹೇಳ್ತಾ ಇದ್ದಾನೆ ನೋಡಿ. ಹುಳಿ ಹುಳಿ ಇದೆ ಅಂತೆ, ಮುಖ ಒಂಥರ ಮಾಡ್ಕೊಂಡು ಹೇಳ್ತಾ ಇದ್ದ.
ಹ್ಞೂ.
ನನ್ನ ಮಗಳದ್ದು ಹೋಮ್ವರ್ಕ್ ಬರೆಸ್ತಾ ಇದ್ದೆ. ಈತಿ ಆಟಾಡೋಕ್ಕೆ ಅಂತ ಆಚೆ ಹೋದ, ಒಂದು ಸ್ವಲ್ಪ ಆಟ ಆಡ್ತಾ ಇದ್ನಲ್ಲ, ಈಗ ಇವಾಗ ಹೋಮ್ವರ್ಕ್ ಬರ್ಸೋಣ ಅಂತೇಳಿ ಬರೆಸ್ತಾ ಇದ್ದೆ. ನೆನ್ನೆದು ಒಂದು ಪೇಜು ಇನ್ಕಂಪ್ಲೀಟ್ ಇತ್ತು. ನಿನ್ನೆ ಸ್ವಲ್ಪ ಹಠ ಮಾಡ್ತಾ ಇದ್ದ ಅವನು, ಹೋಮ್ವರ್ಕ್ ಬರೆಸ್ಲಿಕ್ಕೆ ಬಿಡಲಿಲ್ಲ. ನಾನಿದ್ದರೆ ಬರೀತಾಳೆ, ಇಲ್ಲಾಂದರೆ ಆಟ ಆಡ್ಕೊಂಡು ಇದ್ದೋಗ್ತಾಳೆ. ಅದಕ್ಕೆ ನಾನೇ ಕೂತ್ಕೊಂಡು ಬರೆಸ್ತಾ ಇದ್ದೆ. ಇದೊಂದು ಕನ್ನಡ ಅರ್ಥ ಆಗಿಲ್ಲ, ಇದು ಹೇಳ್ಕೊಡಿ ಅಂತ ಕೇಳಿದ್ದು, ಹೇಳ್ಕೊಡ್ತಾ ಇದ್ದೆ.
ಸ. ಹ್ಞೂ, ಅದೇ. ಅದು ರೌಂಡ್ ಮೇಲ್ಗಡೆ ಹೋಗ್ಬೇಕು, ಲೈನ್ ಮೇಲೆ. ಅದು ಕರೆಕ್ಟ್ ಬಿಡು, ಅಷ್ಟೇ ಅಷ್ಟೇ ಅದು. ಹಾಂ, ಇನ್ನು ಈ ಕಡೆ ಬರಿ, ಇನ್ನೂ ದೊಡ್ಡದು ಬರಿ ಸ್ವಲ್ಪ. ಹ್ಞೂ ಹ್ಞೂ ಇನ್ನೂ ದೊಡ್ಡದು. ಹ್ಞೂ ಹ್ಞೂ ಳ. ನೀಟಾಗಿ ಬರೆಯೋದು ಹೋಯ್ತು, ಎರೇಸ್ ಮಾಡು. ಹ್ಞೂ ಹ್ಞೂ ಇನ್ನೊಂದ್ಸಲ ಇದನ್ನೇ ಕಂಟಿನ್ಯೂ ಮಾಡು. ಅದೇ ಕಾ, ಅದು ಎರಡನೇ ಕಾ ಬರಿ. ನೋಡಿ, ಇದು ರಾಂಗ್ ಇದೆ. ಫಸ್ಟ್ನೇ ಕಾ ಬರಿ. ಫಸ್ಟ್ನೇ ಕಾ ಆದಮೇಲೆ ಎರಡನೇ ಕಾ ಬರೀಬೇಕು. ಎರೇಸ್ ಮಾಡು. ಹೇಳ್ಕೊಂಡು ಬರೀಬೇಕು. ಹ್ಞೂ ಹ್ಞೂ. ಹ್ಞೂ ಹ್ಞೂ ಡ ಢ.
ಡ ಡ.
ಅಷ್ಟೇ ಅಷ್ಟೇ. ನೆಕ್ಸ್ಟ್ ಒಂದು ಬರಿ. ಹ್ಞೂ ಕೆಳಗಡೆ ಗೆರೆ ದೊಡ್ಡ. ಹ್ಞೂ, ಅಷ್ಟೇ ಅಷ್ಟೇ. ನಾ.
ನ ನ.
ಹ್ಞೂ.
ಪದ.
ಹ್ಞೂ.
ಪದ.
ಎರೇಸ್ ಮಾಡೋದು.
ಇದು.
ನೀಟಾಗಿ ಬರಿ, ನೋಡಲ್ಲ ಹೋಯ್ತು.
ಸ್ಟಾರ್ಟ್.
ಹೋಮ್ವರ್ಕ್ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಅಂತ ಆಚೆ ಹೋದ್ಲು.
ಹೇಗೈತೆ ಸಿರಪ್?
ಅದಾದಮೇಲೆ ಸಂಜೆ ಮತ್ತೆ ನನ್ನ ಮಗನಿಗೆ ಸಿರಪ್ ಹಾಕಬೇಕಿತ್ತು. ನೋಡಿ ಯಾವ ಥರ ಅವನೇ ಕುಡಿತೀನಿ ಅಂತ ಹೇಳ್ದ, ಅವನೇ ಕುಡ್ಕೊತಾ ಇದ್ದ ಸಿರಪ್ಪು. ಕುಡಿದ್ಬಿಟ್ಟು ರಿಯಾಕ್ಷನ್ ನೋಡಿ ಹೆಂಗಿದೆ ಅಂತ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.